ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ NIMHUDGAKRISHNA ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಏನಪ್ಪ ಬರೀ ರೋಡು ಮತ್ತು ಬೆಂಗಳೂರು ಟ್ರಾಫಿಕ್ಕೇ ತೋರಿಸ್ತೀನಿ ಅಂತ ಅನ್ಕೊತಾ ಇದ್ದೀರಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇದೆ, ಇದರಲ್ಲೇ ಒಂದು ವಿಷಯ ಇದೆ. ಅದಕ್ಕಿಂತ ಮುಂಚೆ ಒಂದು ವಿಷಯದ ಬಗ್ಗೆ ಸ್ವಲ್ಪ ಮಾತಾಡ್ಕೊಂಡು ಬಂದ್ಬಿಡೋಣ. ಅದು ಏನಪ್ಪ ಅಂದರೆ, ನಮ್ಮ ಬೆಂಗಳೂರಲ್ಲಿ ಕೆಲ್ಸಕ್ಕೆ ಹೋಗೋರು ಕೆಲಸ ಬಿಟ್ಟಿದ ತಕ್ಷಣ ಫಸ್ಟ್ ಥಿಂಕ್ ಮಾಡೋದೇನು ಹೇಳಿ? ಅಯ್ಯೋ ಇವತ್ತು ಟ್ರಾಫಿಕಲ್ಲಿ ಸಿಕ್ಕಾಕೊಂಡಿರೋ ಫಸ್ಟ್ ಮನೆಗೆ ಹೋಗ್ಬಿಟ್ರೆ ಸಾಕಪ್ಪ ಅಂತ. ನಿಜಾನೇ ತಾನೇ? ಬೇಕಾದರೆ ದೇವ್ರ ದರ್ಶನ ಆದರೂ ನಾವು ಅಂದ್ಕೊಂಡಿರೋ ಟೈಮ್ಗೆ ಆಗ್ಬಿಡುತ್ತೆ. ಬಟ್ ನಮ್ಮ ಬೆಂಗಳೂರಲ್ಲಿರೋ ಟ್ರಾಫಿಕ್ಗೆ ಸಿಕ್ಕಾಕೊಂಡ್ಬಿಟ್ರೆ ಮನೆಗೆ ಹೋಗ್ಬೇಕಾಗಿರೋ ಟೈಮ್ಗಿಂತ ಜಾಸ್ತಿನೇ ಆಗುತ್ತೆ ಹೊರತು ಕಮ್ಮಿ ಮಾತ್ರ ಆಗಲ್ಲ. ಇವಾಗ ಮುಖ್ಯವಾದ ವಿಷಯಕ್ಕೆ ಬರೋಣ. ಏನಪ್ಪ ಅದು ಅಂದರೆ, ನಮ್ಮ ಟಿಪಿಕಲ್ ಕನ್ನಡಿಗ ಅವರು ಹೊಸಕೋಟೆಗೆ ಒಂದು ಮೀಟಪ್ಗೆ ಅಂತ ಹೋಗಿರ್ತಾರೆ. ಅದು ಮುಗಿಸ್ಕೊಂಡು ಬರುವಾಗ ಸ್ವಲ್ಪ ರೋಡಲ್ಲಿ ಟ್ರಾಫಿಕ್ ಜಾಮ್ ಮಾಡಿಬಿಟ್ಟು ಪಬ್ಲಿಕ್ಗೆ ತೊಂದರೆ ಮಾಡ್ತಾರೆ. ಅದು ಸರಿನೋ ತಪ್ಪೋ ನನಗಂತೂ ಗೊತ್ತಿಲ್ಲ.
ಸಲ ಇನ್ಫ್ಲೂಯೆನ್ಸರ್ ಪಟ್ಟ ಬಂದ್ಮೇಲೆ ನಮ್ಗೆ ತುಂಬಾನೇ ಜವಾಬ್ದಾರಿ ಇರುತ್ತೆ. ಬರೀ ಗಾಡಿಗಳನ್ನ ತೋರಿಸ್ಕೊಂಡು ರೂಲ್ಸ್ಗಳನ್ನ ಬ್ರೇಕ್ ಮಾಡ್ಕೊಂಡು.
ಇಷ್ಟೆಲ್ಲ ಹೇಳಿ ನೀವೇ ರೂಲ್ಸ್ ಬ್ರೇಕ್ ಮಾಡೋದು ಸರಿನಾ? ಇದು ಸರಿನೋ ತಪ್ಪೋ ನನ್ನ ವಿಡಿಯೋ ನೋಡ್ತಿರೋ ನನ್ನ ವ್ಯೂವರ್ಸ್ ನೀವೇ ಕಮೆಂಟ್ ಮಾಡಿ ಹೇಳಿ. ಮತ್ತೆ ಪೊಲೀಸರು 2 ಕಾರುಗಳನ್ನು ವಶಕ್ಕೆ ತೆಗೆದುಕೊಂಡು ಅವರು ಕಾನೂನು ಪ್ರಕಾರ ಕ್ರಮಗೊಂಡಿದ್ದಾರಂತೆ. ದಯವಿಟ್ಟು ನಾವು ಹೇಳೋದೇನಪ್ಪ ಅಂದರೆ, ಪಬ್ಲಿಕ್ಗೆ ಯಾವುದೇ ತೊಂದರೆ ಮಾಡದೆ ನಿಮ್ಮ ಕಾರ್ಯಗಳನ್ನು ಮುಂದುವರಿಸ್ಕೊಂಡು ಹೋಗಿ. ಯಾಕಂದರೆ ಅವರು ಮನೆಯಲ್ಲಿ ಟೈಮ್ ಪ್ರಕಾರ ಹೋಗ್ಬೇಕು, ಬೆಳಗ್ಗೆ ಅವ್ರಿಗೂ ಕೆಲಸ ಇರುತ್ತೆ, ಅವ್ರಿಗೂ ಟೈಮ್ ಅನ್ನೋದು ಜಾಸ್ತಿ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಪಬ್ಲಿಕ್ಗೆ ತೊಂದರೆ ಮಾಡದೆ ನಿಮ್ಮ ಕಾರ್ಯಗಳನ್ನು ಮುಂದುವರಿಸ್ಕೊಂಡು ಹೋಗಿ. ಇಷ್ಟು ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.